Guys, check this out. This is Yamaha R15 version 1 ಇದು. ಇದರಲ್ಲಿ ಟ್ರ್ಯಾಕ್ಷನ್ ಕಂಟ್ರೋಲ್ ಬರೋಲ್ಲ ಮತ್ತು ಕ್ವಿಕ್ ಶಿಫ್ಟ್ರು ಬರೋಲ್ಲ. ಡ್ಯುಯಲ್ ಚಾನಲ್ ABS ಬರುತ್ತೆ. ಬಟ್ ಆದರೂ ಈ ಗಾಡಿ ಓಲ್ಡ್ is gold full. ಇದರಲ್ಲಿ 155 cc liquid cooled engine ಬರುತ್ತೆ. ಇದರಲ್ಲಿ ಟ್ರ್ಯಾಕ್ಷನ್ ಕಂಟ್ರೋಲ್ ಬರೋಲ್ಲ, ಕ್ವಿಕ್ ಶಿಫ್ಟ್ರು ಬರೋಲ್ಲ, ಏನಂದ್ರೆ ಏನೂ ಬರೋಲ್ಲ. ಒಳ್ಳೆ ಅಗ್ರೆಸಿವ್ ಆಗಿರುತ್ತೆ ಗಾಡಿ ಓಡ್ಸೋಕೆ ಮಾತ್ರ. ನೀ ಕರೆಕ್ಟಾಗಿ ನಮ್ಮ ನೀ ಇಲ್ಲಿಗೆ ಬರುತ್ತೆ ರೈಡ್ ಮೂಡಲ್ಲಿ. ಗೈಸ್, ಗಾಡಿ ಓಡಿಸ್ತಿದ್ರೆ ಮಾತ್ರ ಒಳ್ಳೆ ಫೀಲ್ ಕೊಡ್ತಿದೆ ಗಾಡಿ. Guys, old is gold guys. Guys, ತುಂಬ ಜನ ಕೇಳ್ತಿದ್ರಿ, ಬ್ರೋ ಇದಕ್ಕೂ ಎಕ್ಸಾಸ್ಟ್ ಹಾಕ್ಸಿ ನಿಮ್ಮ ಬ್ಲ್ಯಾಕಿಗೂ ಅಂತ. ಬಟ್ ಇದು ಸಿಟಿ ಪರ್ಪಸ್ಗೆ ಯೂಸ್ ಮಾಡೋಣ ಅಂತ ಇಟ್ಕೊಂಡಿರೋ ಗಾಡಿ ಇದು. ಆ ಗಾಡಿನೇ ಓಡ್ಸೋಕ್ಕಾಗ್ತಾಯಿಲ್ಲ ಎಕ್ಸಾಸ್ಟ್ ಹಾಕೊಂಡು ಹೆವಿ ಕಿರ್ಚ್ಕೊತಾಯ್ತು ಹತ್ರ ನನ್ನ ಗಾಡಿ. ಇನ್ನು ಈ ಗಾಡಿಗೂ ಹಾಕಿಸ್ಬಿಟ್ರೆ ಆಮೇಲೆ ಎಲ್ಲೂ ಎತ್ತಂಗಿರಲ್ಲ. ಆ ಗಾಡಿನ ಸುಮ್ಮನೆ ದೇವ್ರು ನಿಲ್ಸ್ದಂಗೆ ನಿಲ್ಸಿರೋದಷ್ಟೇ, ಎಲ್ಲ ರೈಡ್ ಗೀಡ್ಗೆ ಹೋದಾಗ ಎತ್ಕೊಂಡು ಹೋಗೋಣ ಅಂದ್ಬಿಟ್ಟು. ಮಿಕ್ಕಿದೆಲ್ಲ ಈ ಗಾಡಿ ಯೂಸ್ ಆಗುತ್ತೆ. ಬಟ್ ಈ ಗಾಡಿಗೆ ಎಕ್ಸಾಸ್ಟ್ ಹಾಕಿಸೋದ್ಕಿಂತ ಕೇಂಡೇನ್ ಹಾಕ್ಸ್ಬಿಡೋಣ ಅಂತ. ಕೇಂಡೇನ್ ಹಾಕ್ಸಿದ್ರೆ ಅಷ್ಟು ಸೌಂಡು ಇರೋಲ್ಲ, ಬಟ್ ಕಾಪ್ಸ್ ಕಾಟನೂ ಇರೋಲ್ಲ, ಯಾಕೆಂದರೆ ಸ್ಟಾಕಲ್ಲೇ ಇರುತ್ತೆ ಸೈಲೆನ್ಸರು. ಬಟ್ ಏರ್ ಫಿಲ್ಟ್ರು ಮಾತ್ರ ಚೇಂಜ್ ಮಾಡಿಸೋದಷ್ಟೆ.
ಏನೇನಾಗುತ್ತೋ ನೋಡೋಣ. ಸ್ವಲ್ಪ ಕೆಲಸ ಇದೆ ಗಾಡೀಲಿ. ಅದೊಂದು ಮೀಟ್ರದೊಂದು ವೈರ್ ಹೋಗ್ಬಿಟ್ಟಿದೆ, ಅದೊಂದು ಹಾಕಿಸ್ಕೊಂಡು ಅದಾದಮೇಲೆ ಹಿಂದೆ ಟೈರ್ ಲ್ಯಾಂಪು ಅದು ಸಿಗ್ತಲ್ಲ, ಅದು JC road ಮೂಲೆ ಮೂಲೆ ಅಲ್ದಾಕ್ಬಿಟ್ಟಿದ್ದೀನಿ, ಅದು ಸಿಗ್ತಿಲ್ಲ ಟೈರ್ ಲ್ಯಾಂಪು. ಅದೊಂದು ಹಾಕ್ಸ್ಬಿಟ್ಟು ಕೇಂದ್ರನ ಹಾಕ್ಸ್ಬಿಟ್ರೆ ಗಾಡಿ ಪೀಸ್. ಇದು ಆ್ಯಕ್ಚುಲಿ 3 ಪೀಸ್ ಹ್ಯಾಂಡಲ್ ಇದು. ಇಲ್ಲಿಂದ ಇಲ್ಲಿಗೊಂದು ಪಾರ್ಟು, ಇಲ್ಲಿಂದ ಇಲ್ಲಿಗೊಂದು ಪಾರ್ಟು, ಇಲ್ಲಿಂದ ಇಲ್ಲಿಗೊಂದು ಪಾರ್ಟ್. ಇದು 3 ಪೀಸ್ ಹ್ಯಾಂಡಲ್ ಇದು. ಆಗಿನ ಕಾಲದಲ್ಲಿ ಮಾತ್ರ ಹೆವಿ ಕ್ರೇಜ್ ಇತ್ತು ಮಾತ್ರ ಈ ಗಾಡಿಗೆ ಮಾತ್ರ. ವರ್ಷನ್ 1ಗೂ ಅಷ್ಟೇ, ವರ್ಷನ್ 2ಗೂ ಅಷ್ಟೇ. ಅವ್ರಿಗೆಲ್ಲ ಡ್ರೀಮ್ ಬೈಕ್ ಅಂದರೆ Yamaha R15. It's called mini R1 guys. R1.